ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಯೂಸ್ಫುಲ್ ಇನ್ಫಾರ್ಮೇಶನ್ ವಿಡಿಯೋ ಆಗಿದೆ. ಏನಪ್ಪಾ ಅಂತಂದ್ರೆ N W K S R T C ಒಂದು ಟ್ರ್ಯಾಕ್ ಟೆಸ್ಟ್ ಅನ್ನ ನಡೆಸಲು ಇಲಾಖೆಯು ದಿನಾಂಕವನ್ನು ಪ್ರಕಟಿಸಲಾಗಿದೆ. ಸೊ ಈ ಒಂದು N W K S R T C track test ಬಗ್ಗೆ ಹಲವಾರು ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ರಿ. ಸೊ ಈ ಹಿಂದಿನ ವಿಡಿಯೋದಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟ್ ಬಗ್ಗೆ ಮತ್ತು ಟ್ರ್ಯಾಕ್ ಟೆಸ್ಟ್ ಗೆ ಅಟೆಂಡ್ ಆಗುವಂತಹ ಸಂದರ್ಭದಲ್ಲಿ ಏನೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಸಂಪೂರ್ಣವಾದ ಒಂದು ಇನ್ಫಾರ್ಮೇಶನ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಸೊ ಯಾರೆಲ್ಲ ಹಾಸನ ಟ್ರ್ಯಾಕ್ ಟೆಸ್ಟ್ಗೆ ಹೋಗ್ತಾ ಇದ್ರು ಅವರು ಆ ಒಂದು ವಿಡಿಯೋವನ್ನ ನೋಡಿ, ಸೊ ಆ ಒಂದು ಮಾಹಿತಿಯನ್ನು ತಾವು ಪಡೆದುಕೊಳ್ಳಿ. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ N W K S R T C ಬಗ್ಗೆ ಇಲಾಖೆಯಿಂದ ಒಂದು ಬಿಗ್ ಅಪ್ಡೇಟ್ ಅನ್ನ ನೀಡಲಾಗಿದೆ. ಹಾಗಾದ್ರೆ ಯಾವ ಒಂದು ದಿನಾಂಕದಂದು ಈ ಒಂದು ಟ್ರ್ಯಾಕ್ ಟೆಸ್ಟ್ ಅನ್ನು ನಡೆಸಲಾಗುತ್ತದೆ, ಹಾಗೆ ಯಾವ ಸ್ಥಳದಲ್ಲಿ ಈ ಒಂದು ಟ್ರ್ಯಾಕ್ ಟೆಸ್ಟ್ ಅನ್ನು ನಡೆಸಲಾಗುತ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ಇಲಾಖೆಯಲ್ಲಿ ಇಲಾಖೆ ವೆಬ್ಸೈಟ್ ನಲ್ಲಿ ತಿಳಿಸಿರುವಂತೆ ದಿನಾಂಕ ಇದೇ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನಂದು ಈ ಒಂದು ಟ್ರ್ಯಾಕ್ ಟೆಸ್ಟ್ ಅನ್ನು ನಡೆಸಲಾಗುತ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ N W K S R T C ಒಂದು ತಮ್ಮ ಟ್ರ್ಯಾಕ್ ಟೆಸ್ಟ್ ಯಾವ ದಿನಾಂಕ ಹಾಗೂ ಯಾವ ಸ್ಥಳದಲ್ಲಿದೆ ಅಂತೇಳಿ ತಿಳಿದುಕೊಳ್ಳೋದು ಹೇಗೆ ಅಂದ್ರೆ, ಮೊದಲನೇದಾಗಿ ಗೂಗಲ್ಗೆ ಹೋಗಿ N W K S R T C ಅಂತೇಳಿ ಸರ್ಚ್ ಮಾಡಿ. ಅದಾದ ನಂತರ ಫಸ್ಟ್ ಪಾಯಿಂಟ್ ತೋರಿಸ್ತಾ ಇರುತ್ತೆ N W K S R T C ಅಂತೇಳಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ತೋರಿಸುತ್ತೆ for driving trade test click here ಅಂತೇಳಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ತಮಗೆ ಗೋಚರಿಸುತ್ತೆ ಇಲಾಖೆಯಿಂದ ಒಂದು ಅಪ್ಡೇಟ್ ಅನ್ನು ನೀಡಲಾಗಿದೆ. ಪರಿಶಿಷ್ಟ ಜಾತಿ ಹಿಂಬಾಕಿ ಮತ್ತು ಚಾಲಕ ಹಾಗೂ ಚಾಲಕ cum conductor, driver and driver cum conductor ಹುದ್ದೆಯ ಚಾಲನಾ ವೃತ್ತಿ ಪರೀಕ್ಷೆಯನ್ನು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಡೆಸಲಾಗುತ್ತದೆ. ಹಾಗೆ ತಮ್ಮ ದಿನಾಂಕ ಹಾಗೂ ಸ್ಥಳ, ತಮ್ಮ ಒಂದು ಟ್ರ್ಯಾಕ್ ಟೆಸ್ಟ್ ಇರುವಂತಹ ದಿನಾಂಕ ಹಾಗೂ ಸ್ಥಳದ ಬಗ್ಗೆ ಮಾಹಿತಿ ಬೇಕಾದಲ್ಲಿ N W K S R T C ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ತಾವು ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ತಮ್ಮ ಒಂದು ಈ ಒಂದು ಟ್ರ್ಯಾಕ್ ಟೆಸ್ಟ್ ಎಲ್ಲಿ ಹಾಗೂ ಯಾವ ದಿನಾಂಕದಂದು ಇದೆ ಮತ್ತು ಏನೇನೋ ದಾಖಲಾತಿಗಳು ತರಬೇಕು ಅಂತೇಳಿ ಸಂಪೂರ್ಣ ಮಾಹಿತಿಯನ್ನ ಅಲ್ಲಿ ಕೊಟ್ಟಿರ್ತಾರೆ. ಸೊ ಈಗ ಪ್ರೆಸೆಂಟ್ ಆಗಿ ಅಲ್ಲಿ ಇನ್ನೂ ಹಾಲ್ ಟಿಕೆಟ್ ಓಪನ್ ಆಗಿಲ್ಲ, ಶೀಘ್ರದಲ್ಲಿಯೇ ಪ್ರಕಟಿಸಲಾಗುವುದು ಅಂತೇಳಿ ಬರುತ್ತೆ. ಸೊ ಹಾಗಾಗಿ ಈ ಇವತ್ತು ಬೇಕಾದ್ರೂ ಅಪ್ಡೇಟ್ ಮಾಡ್ಬೋದು, ಸೊ ನಾಳೆ ಬೇಕಾದ್ರೂ ಅಪ್ಡೇಟ್ ಮಾಡ್ಬೋದು. ಸೊ ಹದಿನಾಲ್ಕನೇ ತಾರೀಕಿನ ಒಳಗಾಗಿನೇ ಈ ಒಂದು ಕಾಲ್ ಲೆಟರ್ ಅಪ್ಡೇಟ್ ಆಗ್ತದೆ. ಸೊ ಯಾರೆಲ್ಲ ಈ ಒಂದು N W K S R T C ಒಂದು ಟ್ರ್ಯಾಕ್ ಟೆಸ್ಟ್ಗೋಸ್ಕರ ಕಾಯ್ತಾ ಇದ್ರು ಅವರೆಲ್ಲರೂ ಸಹ ಈ ಒಂದು ವೆಬ್ಸೈಟ್ ಅನ್ನು ಫಾಲೋ ಮಾಡಿ ತಮ್ಮ ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಟ್ರ್ಯಾಕ್ ಟೆಸ್ಟ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ. ಒಂದು ವೇಳೆ ತಮ್ಮ ಒಂದು ಡ್ರೈವಿಂಗ್ ತುಂಬಾ ದಿನ ಗ್ಯಾಪ್ ಆಗಿದ್ರೆ ಇನ್ನೂ ಸಹ ಕಾಲಾವಕಾಶ ಇದೆ, ಸೊ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಹಾಗೆ ಏನೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ತಮ್ಗೆ ಏನಾದ್ರೂ ಕನ್ಫ್ಯೂಸ್ ಇದ್ರೆ ಈ ಹಿಂದಿನ ವಿಡಿಯೋದಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟ್ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಸೊ ಅದರಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ, ನೋಡಿಕೊಳ್ಳಿ. ಹಾಗೆ ಇನ್ನೇನಾದ್ರೂ ತಮಗೆ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿಯಾದಂತಹ ಒಂದು ಜಾಬ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ. ಧನ್ಯವಾದಗಳು.